ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ನಾನು ತಾಳಪತ್ರದ ಎರಡನೇ ಭಾಗವನ್ನು ಮತ್ತೊಂದು ಬಾರಿ ನಿಮಗೆ ತಿಳಿಸ್ತಿದ್ದೀನಿ. ನೀವು ಕೇಳ್ತಿದ್ದೀರಾ, ಮತ್ತೆ ಅದರ ಬಗ್ಗೆ ತಿಳಿಸಿ, ಅದರ ಬಗ್ಗೆ ತಿಳಿಸಿ, ಮತ್ತು ಅದರದ ಆ ವೃಕ್ಷನ ನಮಗೆ ತೋರಿಸಿ ಹೆಂಗಿರುತ್ತೆ ಅಂತ. ಅದನ್ನು ವೃಕ್ಷನ ನಾನು ತೋರ್ಸೋಕ್ಕಾಗಲ್ಲ. ಅದನ್ನು ನಿಮಗೆ ನೀವು ಅದನ್ನು ನೋಡಬೇಕು ಮಾಡಬೇಕು ಅಂದರೆ ನೀವು ಅದನ್ನು ಗೂಗಲಲ್ಲಿ ಹುಡುಕಿ, ಗೂಗಲಲ್ಲಿ ಹುಡುಕಿದಾಗ ತಾಳಪತ್ರ ಅಂತ ಹುಡುಕಿ ಆ ವೃಕ್ಷ ನಿಮಗೆ ನೋಡ್ಬೋದು. ನಾವು ಇದನ್ನು ಇಲ್ಲಿ ಸಿಗೋದಾಗಿದ್ದರೆ ನಾವು ನಿಮಗೆ ಒಂದು ಮೂಲಿಕೆ ಆ ಗಿಡನ ಹೆಂಗಿದೆ ಅಂತ ತೋರಿಸ್ತಾ ಇದ್ವಿ. ನಾವು ಮೂಲಿಕೆ ಮಾತ್ರ ತರಿಸೋದು ವಿನ ನಾವು ವೃಕ್ಷಗಳೆಲ್ಲ ಅದನ್ನು ಹಿಡಿದು ತರೋಕ್ಕಾಗೋದಿಲ್ಲ. ಪ್ರಿಯ ವೀಕ್ಷಕರೇ, ತಿಳ್ಕೊಳ್ಳಿ ನೀವು ಸ್ವಲ್ಪ. ಏನನ್ನ ತೋರಿಸೋದಿದ್ರೆ ನಿಮ್ಮೆದುರಿನಲ್ಲೇ ನಾನು ತಂದು ಎಲ್ಲನೂ ತೋರಿಸ್ತೀನಿ. ಯಾವುದು ಮುಚ್ಚು ಮರೆ ನಾನು ಮಾಡೋದಿಲ್ಲ. ಯಾವುದಿದೆಯೋ ಅದನ್ನೇ ಏಕಾಏಕಿಯಾಗಿ ನಿಮಗೆ ತೋರಿಸ್ತೀನಿ ವಿನ ಇದನ್ನು ತೋರಿಸ್ಬೇಕು, ಇದನ್ನು ತೋರಿಸ್ಬಾರ್ದು, ಇದನ್ನು ಮುಚ್ಚಬೇಕು, ಮುಚ್ಚಿಡಬೇಕು, ಮುಚ್ಚಬಾರ್ದು ಅನ್ನೋದು ಏನೂ ಇಲ್ಲ. ನಿಮಗೆ ಅದು ಸಿಗೋಂಥ ವಸ್ತು ಆದರೆ ಡೈರೆಕ್ಟಾಗಿ ನಾನು ತೋರಿಸ್ತೀನಿ. ಇಲ್ಲವಾಗಿರೋದನ್ನು ಈ ಥರ ಪತ್ರನ ನಾನು ತರಿಸಿ ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಗೂಗಲಲ್ಲಿ ಹುಡ್ಕೊಳ್ಳಿ, ಈ ತಾಳಪತ್ರ ಯಾವ ರೀತಿ ಇರುತ್ತೆ ಅನ್ನೋದು ನಿಮ್ಗೆ ತಿಳಿತೈತೆ. ಇದನ್ನು ನೀವು ಮತ್ತೆ ಇದನ್ನು ನೀವು ಮತ್ತೆ ಇದ್ರ ಬಗ್ಗೆ ನಮಗೆ ತಿಳಿಸಿ ತಿಳಿಸಿ ಅಂತ ಕೇಳ್ತಾ ಇದ್ದೀರಾ. ಇದನ್ನು ಮತ್ತೆ ನಿಮಗೆ ಮತ್ತೆ ಇದನ್ನು ಒಂದು ಎರಡನೇ ವಿಧಾನದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಇದನ್ನು ಎರಡನೇ ವಿಧಾನದಲ್ಲಿ ನಿಮಗೆ ತಿಳಿಸ್ತಿದ್ದೀನಿ. ಇದನ್ನು ಏನೇನು ರೀತಿ ಮಾಡಬಹುದು, ಇದರಿಂದ ಏನೇನು ಉಪಯೋಗ ಇದೆ, ಇದರಿಂದ ನಮ್ಗೆ ಏನೇನು ಲಾಭ ಇದೆ, ಇದು ಎಂಥ ಪವಿತ್ರವಾದಂಥ ಒಂದು ಮೂಲಿಕೆ ಅನ್ನೋದು ನಿಮಗೆ ನಾನು ತಿಳಿಸ್ತೀನಿ. ಇದರಿಂದ ತಾಳಪತ್ರ ಅಂದರೆ ಇದನ್ನು ನಾವು ಊದ್ಬತ್ತಿ ಆಕಾರದಲ್ಲಿ ಮಾಡಿ ಇದನ್ನು ನಾವು ಮಾಡೋದ್ರಿಂದ ಇದು ಒಂದು ದೇವಸ್ಥಾನ ಅಥವಾ ಪೂಜೆ ಮಾಡೋ ಸ್ಥಳದಲ್ಲಿ ಇಟ್ಟರೆ ಇದು ಆ ಸ್ಥಳ ಶುದ್ಧವಾಗುತ್ತೆ. ಅಂದರೆ ನಮ್ಮ ಸ್ಥಳದಲ್ಲಿ ಏನೋ ಲೋಪದೋಷ ಇರುತ್ತೆ. ನಮ್ಮ ಲೋಪದೋಷ ಇರುವ ಸ್ಥಳದಲ್ಲಿ ನಾವು ಇದನ್ನು ಊದ್ಬತ್ತಿ ಆಕಾರದಲ್ಲಿ ದಿನನಿತ್ಯ ಹಚ್ಚೋದ್ರಿಂದ ಆ ಸ್ಥಳ ಶುದ್ಧಿ ಆಗುತ್ತೆ. ದೇವಸ್ಥಾನಗಳಲ್ಲಿ ನಾನಾ ವಿಧವಾದಂಥ ತೊಂದರೆಗಳಾಗಿರುತ್ತೆ. ತೊಂದರೆಗಳಾಗಿರುವಾಗ ನಾವು ದೇವಸ್ಥಾನಗಳಲ್ಲಿ ಈ ಊದ್ಬತ್ತಿ ಹಚ್ಚೋದ್ರಿಂದ ಆ ಸ್ಥಳನೂ ಶುದ್ಧಿ ಆಗುತ್ತೆ. ನರರು ಮಾಡಿರೋಂಥ ಪ್ರಯೋಗಗಳೆಲ್ಲ ದೂರವಾಗುತ್ತೆ, ವಾಸ್ತುದೋಷ ನಿವಾರಣೆ ಆಗುತ್ತೆ ಅಂತ ಒಂದು ಮೂಲಿಕೆ. ಇದನ್ನು ಊದ್ಬತ್ತಿ ಮಾಡೋದು ಯಾವ ರೀತಿ ಅಂತ ನೀವು ಕೇಳ್ತೀರಾ. ಊದ್ಬತ್ತಿ ನೀವು ಮಾಡೋಕ್ಕಾಗೋದಿಲ್ಲ. ಆದರೆ ಇದೆಲ್ಲ ತಗೊಂಡು ಇದನ್ನು ಜಾಸ್ತಿಯಾಗಿ ತಗೊಂಡು ಇದನ್ನು ನಾವು ಇದನ್ನು ಊದ್ಬತ್ತಿನ ಮಾಡೋ ರೀತಿಯಲ್ಲಿ ಮಾಡಿಸ್ಬೇಕು ವಿನ ನೀವೆಲ್ಲ ಮಾಡೋಕ್ಕಾಗಲ್ಲ. ಅದ್ರ ಬದಲು ನೀವೇನು ಮಾಡಬೇಕು, ಧೂಪ ಹಾಕೋಬೇಕು. ಧೂಪ ಹೊಗೆ ಅಂದರೆ ಈ ಊದ್ಬತ್ತಿ ಅಂಟಿಸುವಾಗ ಹೆಂಗೆ ಹೊಗೆ ಬರುತ್ತೋ ಅದೇ ರೀತಿಯಾಗಿ ನೀವು ಧೂಪ ಹಾಕಬೇಕು. ಧೂಪ ಹಾಕಿದಾಗ ಆ ಮನೆ ತುಂಬ ಧೂಪ ಮನೆಯಲ್ಲಿ ಆ ಹೊಗೆ ತುಂಬಿಕೊಳ್ಳುತ್ತೆ. ಆ ಹೊಗೆ ತುಂಬಿಕೊಂಡಾಗ ಯಾವ ಕೆಟ್ಟ ಶಕ್ತಿಗಳು ನಿಮ್ಮಲ್ಲಿ ಬರಲ್ಲ. ಯಾವ ಮನೆಯಲ್ಲಿ ಇರೋ ಬೀರುಗಳಲ್ಲಿ ಬಟ್ಟೆಗಳು ಇವೆಲ್ಲನೂ ಕೂಡ ನಾವು ಅದಕ್ಕೆಲ್ಲ ಆ ಹೊಗೆ ಹೋಗೋಂಗೆ ಬೀರು ತೆಗಿಬೇಕು. ಯಾಕೆ ಅಂದರೆ ಬೀರುಗಳಲ್ಲಿನೂ ಕೂಡ ಎಷ್ಟೋ ನಮ್ಮಲ್ಲಿ ದೋಷಗಳು ಮಾಡಿರ್ತಾರೆ. ಆ ದೋಷಗಳಾಗಿದ್ದಾಗ ನಾವು ಅದನ್ನೇ ತಗೊಂಡೋಗಿ ಬಟ್ಟೆಗಳು ಮಡಚಿಬಿಟ್ಟು ಬೀರಿನಲ್ಲಿ ಇಕ್ಬಿಟ್ಟಿರ್ತೀವಿ. ಒಣಗಿರೋ ಜಾಗದಲ್ಲೇ ಆ ಬಟ್ಟೆಗಳಿಗೆ ಏನೇನೋ ದೋಷ ಮಾಡಿರ್ತಾರೆ, ಅದು ನಿಮಗೆ ಗೊತ್ತಾಗಲ್ಲ. ನೀವೇನು ಮಾಡ್ತೀರಾ, ಮಡ್ಚ್ಬಿಟ್ಟು ತಗೊಂಡೋಗಿ ಬೀರಿನಲ್ಲಿ ಇಕ್ಬಿಡ್ತೀರಾ. ಅದರಿಂದ ಎಷ್ಟೋ ದೋಷ ಬರುತ್ತೆ. ಇವೆಲ್ಲ ನಿಮಗೆ ಇಂಗಡಿಸಿ ಹೇಳ್ಬೇಕು ಅಂದರೆ ತುಂಬ ದೊಡ್ಡದಾಗಿದೆ ಇದರ ಕತೆಗಳೆಲ್ಲ. ನೀವು ಅಜ್ಜಜ್ಜೆಗೂ ಹುಷಾರಾಗಿ ಬದುಕಬೇಕು ಜೀವನದಲ್ಲಿ. ಬಟ್ಟೆ ಒಣಗಿರೋಂಥ ಜಾಗದಲ್ಲೇ ನಿಮ್ಮ ಬಟ್ಟೆಗಳು ಅಲ್ಲೇ ಇರ್ತವೆ, ಅದಕ್ಕೇನೋ ಒಂದು ದೋಷ ಮಾಡಿಬಿಟ್ಟಿರ್ತಾರೆ. ಏನು ದೋಷ ಅಂದರೆ ಅದನ್ನು ಸಿದ್ಧಿ ಮಾಡಿಕೊಂಡು ಒಣಗಾಕಿರೋ ಜಾಗದಲ್ಲೇ ಮಲಮೂತ್ರಗಳನ್ನ ಕಲಿಸ್ಬಿಟ್ಟು ಸ್ವಲ್ಪ ಅದಕ್ಕೆ ಮಂತ್ರಿಸ್ಬಿಟ್ಟು, ಇಲ್ಲ ಅಂದರೆ ಬೇರೆ ರೀತಿಯಲ್ಲಿ ಮತ್ತು ಹಂದಿ ರೀಸಸ್ನಲ್ಲಿ ಮತ್ತು ಕತ್ತೆ ರೀಸಸ್ನಲ್ಲಿ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಸುಮ್ಮನೆ ಅದೇನು ಚೆನ್ನಾಗಿ ತೊಗೊಂಡು ಬಂದು ಉಯ್ಯಲ್ಲ, ಸುಮ್ಮನೆ ಕೈನಲ್ಲೇ ಒಂದೇ ಒಂದು ಗರಿಕೆನಲ್ಲೋ ಇಲ್ಲಾಂದರೆ ಒಂದು ಏನೋ ಒಂದು ಇದು ಜಗಳಗಂಟಿ ಪತ್ರನಲ್ಲೋ ಅದು ಬಟ್ಟೆಗಳ ಮೇಲೆ ಗಂಡಸ್ರ ಬಟ್ಟೆ ಆಗಲಿ, ಮಕ್ಕಳ ಬಟ್ಟೆ ಆಗಲಿ, ದೊಡ್ಡವ್ರ ಹೆಂಗಸ್ರ ಬಟ್ಟೆಗಳಾಗಲಿ ಸುಮ್ಮನೆ ಒಂದು ಸ್ವಲ್ಪ ಸಿಹಿಪಡಿಸ್ಬಿಟ್ರೆ ಜೀವನ ಸಂಪೂರ್ಣವಾಗಿ ದಿನೇ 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 ಕುಸಿತಾ ಹೋಗ್ತಾರೆ. ನೀವೇನು ಮಾಡ್ತೀರಾ, ಅದೇ ಬಟ್ಟೆಗಳನ್ನ ತಗೊಂಡು ಬಂದು ಮಡಚಿ ಬೀರಿನಲ್ಲಿ ಇಕ್ಬಿಡ್ತೀರ. ಆಗ ಬಟ್ಟೆಗಳೆಲ್ಲ ದೋಷನೇ, ಒಂದರಿಂದ ಎಲ್ಲ ನೀವು ಹಾಕೊಳ್ಳೋ ಬಟ್ಟೆ ಎಲ್ಲ ದೋಷ ಆಗುತ್ತೆ. ಆವಾಗ ನಿಮಗೆ ಯಾವ ಕಾರ್ಯ ಕೈಗೂಡಲ್ಲ, ಮನೇಲಿ ಜಗಳ, ಮನೆಯಲ್ಲಿ ಕಾದಾಟ. ಅದೇ ಬಟ್ಟೆ ಉಟ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀರಾ, ದೇವಸ್ಥಾನದಲ್ಲಿ ಮೈಲ್ಗೆ ಆಗೋಗುತ್ತೆ ನಿಮ್ಮಿಂದ ನಿಮ್ಮ ದೇವ್ರುಗಳಿಗೆ ಮೈಲ್ಗೆ. ಯಾಕೆ ಅಂದರೆ ನಿಮಗೆ ಗೊತ್ತಿರಲ್ಲ, ಯಾರು ಗೊತ್ತಿದೆ ಇಂಥ ಕಚಡ ಕೆಲಸ ಮಾಡ್ತಾರೆ ಅಂತ. ನೀವು ಮಡಿಯಿಂದ ನೀವು ಉಟ್ಕೊಂಡು ಹೋಗ್ತೀರಿ, ಏನು ಮಡಿ ನಿಮಗೆ ಮಡಿಯಾಗಿರ್ತೀರ. ಆ ಮಡಿಗೆ ಇನ್ನೊಂದು ಅನಾಹುತ ಆಗಿರೋದೊಂದು ಅನಾಚಾರ ತಗಲಿರುತ್ತಲ್ಲ, ಎಲ್ಲ ಅನಾಹುತ ಆಗೋಗ್ಬಿಟ್ಟಿರುತ್ತೆ. ಆಗ ನೀವು ಶುದ್ಧವಾಗಿ ದೇವ್ರನ್ನ ಮುಟ್ಟಕ್ಕೆ ಹೋಗಿ ಪೂಜೆ ಮಾಡೋಕೆ ಹೋಗ್ತೀರ, ಆ ದೇವ್ರು ನಿಮ್ಮಿಂದನೇ ಅರ್ಧ ಶುದ್ಧ ಅಶುದ್ಧ ಆಗೋಗ್ಬಿಡುತ್ತೆ, ಅಶುದ್ಧ ಆಗೋಗ್ಬಿಡುತ್ತೆ. ಅದರಿಂದ ಈ ಥರ ಎಲ್ಲ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದರೆ, ಪೂಜೆ ಮಾಡೋ ಬಟ್ಟೆಗಳನ್ನ, ಮಡಿಯಿಂದ ಹಾಕೋ ಬಟ್ಟೆಗಳನ್ನ ನಾವು ಒಂದು ಕೋಣೆ ಒಳಗೆ ಒಣಗಾಕಬೇಕು. ಆ ಒಳಗೆ ಈಚೆಗೆ ತಗೊಂಡು ಹೋಗ್ಬಾರ್ದು. ಇದನ್ನೆಲ್ಲ ಒಂದೊಂದು ರೀತಿಯೆಲ್ಲ ವಿಧಾನಗಳು ಜನಗಳು ಅರ್ಥಕೊಂಡು ಮಾಡೋವಂಥ ಒಂದೊಂದು ಕ್ರೂರ ಕಾರ್ಯಗಳನ್ನ ಮಾಡ್ತಾರೆ ಅಂದರೆ ಅಷ್ಟಿಷ್ಟಲ್ಲ. ಅದನ್ನು ತಿಳ್ಕೊಂಡು ನಾವು ಈ ರೀತಿ ಅದಕ್ಕೆ ಇದಕ್ಕೆಲ್ಲ ಒಂದು ಪರಿಹಾರ ನಿಮಗೆ ತಿಳಿಸ್ತಿದ್ದೀನಿ ನೋಡಿ. ಈ ತಾಳಪತ್ರ ನಿಮ್ಮ ಅಶುದ್ಧತೆಯನ್ನು ಶುದ್ಧಿ ಮಾಡೋ ಅಂತ, ಇದು ಶುದ್ಧಿ ಮಾಡೋದೇ ಇದು ಇದ್ರ ಕೆಲಸ. ಎಲ್ಲೆಲ್ಲಿ ಅಶುದ್ಧಿ ಆಗಿರುತ್ತೋ ಅಲ್ಲೆಲ್ಲ ಶುದ್ಧಿ ಮಾಡೋ ಅಂಥದ್ದೇ ಇದ್ರ ಕೆಲಸ. ಆಗ ನೀವೇನು ಮಾಡ್ತೀರಾ, ಇದನ್ನು ಬಟ್ಟೆಗಳಲ್ಲಿ ನೀವು ಬೀರುಗಳಲ್ಲಿ ಇಟ್ಟಿರೋಂಥ ಬಟ್ಟೆಗಳು ಎಲ್ಲ ತೆಗಿಬೇಕು ಅಂತ ಕೇಳ್ಬೋದು. ಅಲ್ಲ, ಹಂಗೆ ಓಪನ್ ಮಾಡಿ ಬೀರುಗಳನ್ನ ಓಪನ್ ಮಾಡಿಬಿಟ್ಟು ಆ ಹೊಗೆನ ಚೆನ್ನಾಗಿ ಅಲ್ಲಿ ತುಂಬಿ, ಆ ಹೊಗೆ ಚೆನ್ನಾಗಿ ಬೀರುಗೆಲ್ಲ ಹೋಗಲಿ, ಆ ಬಟ್ಟೆಗಳಿಗೆಲ್ಲ ಆವರಣೆ ಆಗಲಿ. ಅದೆಲ್ಲ ಹಿಂಗೆ ಒಂದೇ ದಿವಸ ಮಾಡಿದ್ರೆ ಸಾಕಾಗಲ್ಲ. ನೀವು ಡೈಲಿ 21 ದಿವಸ 48 ದಿವಸ ಮಾಡಿದ್ರೇ ಈ ಶೂದ್ರಗಳು ಶಕ್ತಿಗಳೆಲ್ಲ ಹೋಗೋದು. ಇದನ್ನು ಮಾಡಿ ನೀವು ಇದು ಮಾಡಿ ಆಮೇಲೆ ನೀವು ಮಾಡ್ತಾ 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 ನೀವು ಶುದ್ಧಿ ಆಗ್ತೀರಾ. ದೇವಸ್ಥಾನಗಳಲ್ಲಿ ಏನಕ್ಕೆ ಹಾಕಬೇಕು ಅಂದರೆ, ದೇವಸ್ಥಾನಗಳಲ್ಲಿ ಇದೇ ಥರ ಮಾಡಿರ್ತಾರೆ. ಕ್ರೂರಿಗಳು ಏನು ಮಾಡ್ತಾರೆ, ದೇವರಿಂದ ಚೆನ್ನಾಗಿ ಬೆಳೀತಿದ್ದಾರೆ, ದೇವಸ್ಥಾನದಿಂದ ಹೆಸರು ಒಳ್ಳೇದು ಬರ್ತಿದೆ, ಇವ್ರ ದೇವಸ್ಥಾನದಿಂದ ಇವ್ರು ಬದುಕ್ತಿದ್ದಾರೆ, ಇವರು ಹಾಳಾಗೋಗ್ಬೇಕು, ಇವರು ಹಾಳಾಗಿ ಕೆಟ್ಟೋಗ್ಬೇಕು, ಇವ್ರು ದೇವ್ರು ಇವ್ರ ಹತ್ರ ಇರಬಾರ್ದು ಅಂತ ಮುಂಚಿತವಾಗಿ ಏನು ಮಾಡ್ತಾರೆ, ದೇವ್ರನ್ನ ಕಟ್ತಾರೆ. ಕೆಟ್ಟ ಕಟ್ತಾರೆ ಅಂದರೆ ಯಾವ ರೀತಿ ಕಟ್ತಾರೆ ಅಂದರೆ ಕೆಟ್ಟ ಕೆಲಸದಿಂದ. ದೇವರು ಅಲ್ಲಿ ದಾಟ ಬರೋಕ್ಕಾಗಲ್ಲ, ದೇವ್ರನ್ನ ಯಾರೂ ಕಟ್ಟೋಕ್ಕಾಗಲ್ಲ. ಆದರೆ ಕೆಟ್ಟ ಕೆಲಸ ಮಾಡ್ತಾರೆ. ಆವಾಗ ದಾಟಿ ಒಳಗೆ ಇವಾಗ ನಮಗೆ ಏನೋ ಒಂದು ಗಲೀಜು ಮಾಡಿದ್ದಾಗ ಅದನ್ನು ಮುಂದೆ ನಾವು ಹೋಗ್ತೀವಾ, ಅದನ್ನು ದಾಟ್ತೀವಿನ, ಆ ಕಡೆ ಹೋಗ್ತೀವಿನ, ಮುಂದೆ ಹೋಗೋದಿಲ್ಲ. ಅದೇ ಥರ ದೇವ್ರುಗಳು ಒಳಗೆ ಬರೋದಿಲ್ಲ. ಆ ಥರ ಮತ್ತು ದೇವಸ್ಥಾನಗಳಲ್ಲಿ ಏನು ಮಾಡ್ತಾರೆ ಅಂದರೆ, ಜನಗಳು ಬರದೇ ಹೋಗಲಿ, ದೇವ್ರು ಬರದೇ ಹೋಗಲಿ, ಗುಡಿ ಗೋಪುರಗಳಲ್ಲಿ ಇರದೇ ಹೋಗಲಿ ಅಂದ್ಬಿಟ್ಟು ಏನು ಮಾಡ್ತಾರೆ, ಋತುಮತಿ ಆದಂಥ ಬಟ್ಟೆನ ತಗೊಂಡು ಬಂದು ದೇವಸ್ಥಾನಕ್ಕೆ ಟಚ್ ಆಗೋಂಗೆ ಎಲ್ಲೋ ಒಂದು ಕಡೆ ಉಣ್ಬಿಡ್ತಾರೆ. ಆಗ ದೇವಸ್ಥಾನ ಎಲ್ಲ ಮೈಲಿಗೆ ಆಗೋಗ್ಬಿಡುತ್ತೆ. ದೇವಸ್ಥಾನ ಎಲ್ಲ ನೀವು ಎಷ್ಟೇ ಶುದ್ಧಿ ಮಾಡ್ತೀರಾ, ಏನೇನೋ ಮಾಡ್ತೀರಾ, ನೀವು ಮನೆಯಲ್ಲಿ ಪೂಜೆ ಮಾಡ್ತೀರಾ, ಹೋಮಗಳು ಮಾಡಿಸ್ತೀರಾ, ತಂತ್ರ ಮಂತ್ರಗಳೆಲ್ಲ ಮಾಡ್ತೀರಾ, ಆದ್ರೂ ಜನ ಬರಲ್ಲ. ದಿನೇ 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 ಕ್ಷೀಣವಾಗ್ತಾ ಇರುತ್ತೆ. ಯಾಕೆ ಅಂದರೆ ಅಲ್ಲಿ ಮೈಲಿಗೆ ಬಟ್ಟೆ ದೇವಸ್ಥಾನಕ್ಕೆ ಟಚ್ ಆಗಿ ಅಲ್ಲಿ ದೇವ್ರ ಗೋಡೆಗೆ ಅದು ಅಂಟ್ಕೊಂಡಿರುತ್ತೆ. ಆವಾಗ ಅದೇನಾಗುತ್ತೆ, ನೀವು ಏನೇ ಮಾಡಿದ್ರೂ ಅಶುದ್ಧಿ ಆಗ್ತಾ ಇರುತ್ತೆ. ಅದಕ್ಕೆಲ್ಲ ಪರಿಹಾರ ಅಂದರೆ ಈ ತಾಳಪತ್ರ. ತಾಳಪತ್ರ ಅಂದ್ರೇ ಹೆಸರಿದೆ ನೋಡಿ. ನಮ್ಮ ಇಂಥ ಕಾರ್ಯಗಳಿಗೆಲ್ಲ ತಾಳ ಹಾಕುವಂಥದ್ದು ಇದು ತಾಳಪತ್ರ. ಅಂಥ ಕಾರ್ಯಗಳನ್ನ ತಾಳ ಹಾಕುತ್ತೆ ಅಂತೆ ಇದು. ಯಾಕೆ ಅಂದರೆ ನೀನೇನು ಮಾಡಿದ್ರು ನಾನು ನೋಡ್ಕೊತೀನಿ ಅಂತ ತಾಳ ಹಾಕುತ್ತಂತೆ. ಅದರಿಂದ ಇದು ತಾಳಪತ್ರ, ಇದು ಭಾಳ ಪವಿತ್ರವಾದಂಥ ತಾಳಪತ್ರ. ಇದರಲ್ಲಿ ಇನ್ನೂ ಆರೋಗ್ಯಕ್ಕೂ ಮಾಡ್ತಾರೆ. ದೊಡ್ಡ ದೊಡ್ಡ ರೋಗ ರುಜಿನಗಳನ್ನು ಪರಿಹಾರ ಮಾಡ್ಬೋದು. ಕ್ಯಾನ್ಸರು ಮತ್ತು ಅಸ್ಮಾ ಮತ್ತು ಇನ್ನೂ ಹಲವಾರು ಕಾಯಿಲೆಗಳನ್ನ ಪರಿಹಾರ ಮಾಡ್ತಾರೆ. ಆದರೆ ನಾನು ಕಾಯಿಲೆ ಬಗ್ಗೆ ನಾನು ಹೇಳ್ತಿಲ್ಲ ನಿಮಗೆ. ಇದನ್ನೇನಿದ್ರು ನಿಮಗೆ ತಾಂತ್ರಿಕವಾಗಿ ನಾನು ತಿಳಿಸ್ತಾ ಇದ್ದೀನಿ. ಇದು ತಾಂತ್ರಿಕವಾಗಿ ನಾನು ಹೇಳ್ತೀನಿ. ಯಾಕೆ ಅಂದರೆ ಆರೋಗ್ಯಕ್ಕೆಲ್ಲ ಕೊಟ್ಟು ಅದಕ್ಕೆ ಬೇರೆ ಬೇರೆ ರೀತಿಯಾಗಿ ಶುದ್ಧಿ ಮಾಡಬೇಕು, ಅದನ್ನೆಲ್ಲ ತಗೊಂಡು ಹೆಚ್ಚು ಕಮ್ಮಿ ಆಗುತ್ತೆ. ಅದರೆಲ್ಲ ನೀವು ಯಾವ ರೀತಿ ವೈದಿಕರ ಮುಖಾಂತರನೇ ನೀವು ತಗೋಬೇಕು ವಿನ ಬೇರೆ ರೀತಿಯಾಗಿ ಹೇಳಿದ್ದನ್ನು ಅಂದ್ಬಿಟ್ಟು ತಗೊಳಕ್ಕೆ ಹೋಗಬಾರ್ದು. ಇವೆಲ್ಲ ನೀವು ತಗೊಳ್ಳಬಾರ್ದು. ನಾನು ಅದನ್ನ ಯಾವ ಆರೋಗ್ಯದ ಬಗ್ಗೆ ಯಾವುದು ನಿಮ್ಗೆ ತಿಳಿಸೋದಿಲ್ಲ. ನಿಮಗೆ ತಾಂತ್ರಿಕಕ್ಕೆ ಇದು ಏನನ್ನ ದೇಹದ ಮೇಲಕ್ಕೆ ಮಾತ್ರ ನೀವು ಸ್ವೀಕರಣೆ ಮಾಡಬೇಕು, ದೇಹದೊಳಕ್ಕೆ ಬೇಡ. ನಾನು ಇವಾಗ ಇದನ್ನು ಈ ರೀತಿಯಾಗಿ ದೇವಸ್ಥಾನದಲ್ಲಿ ಧೂಪ ಹಾಕೋದು, ಹೋಮ ಮಾಡೋದು, ಇದು 48 ದಿವಸ ಬಿಡದೆ ಇದನ್ನು ಮಾಡ್ತಿದ್ರೆ ಎಂಥ ಕೆಟ್ಟ ಶಕ್ತಿಗಳು ಮಾಡಿರೋಂಥ ದರಿದ್ರತೆಗಳು ಮಾಡಿರೋಂಥ ಈಗ ಮೈಲ್ಗೆ ಮಾಡಿರ್ತಾರಲ್ಲ ದೇವಸ್ಥಾನಗಳೆಲ್ಲ, ಅದೆಲ್ಲ ಕಿತ್ಕೊಂಡು ಹೋಗುತ್ತೆ. ಇದನ್ನು ಬಿಡದೆ 48 ದಿವಸ ಏನು ಬೇಡ, ಚಿಕ್ಕದಾಗಿ ನೀವು ಒಂದು ಮಂತ್ರ ಹೇಳಿ. ಹೆಣ್ಣು ದೇವಸ್ಥಾನಗಳಲ್ಲಾದರೆ ಈ ಮಂತ್ರ ಒಂದು ಹೋಮ ಮಾಡಿ. ಯಾವ ಥರ ಹೋಮ ಅಂದರೆ ಇದಕ್ಕೆ ಮಂತ್ರ ಯಾವ ರೀತಿ ಮಂತ್ರ ಅನ್ನೋದನ್ನು ನಿಮಗೆ ತಿಳಿಸ್ತೀನಿ. ಇದಕ್ಕೆ ಮಂತ್ರ ಇದೆ, ಹೇಳ್ತೀನಿ ನೋಡಿ. ಓಂ ಐಂ ರೀಂ ಕ್ಲೀಂ ಚಾಮುಂಡಾಯೇ ವಿಚ್ಚೈ ಸ್ವಹ ರಕ್ಷಂ ರಕ್ಷಂ ಸ್ವಹ. ಈ ಮಂತ್ರನ ಹೇಳ್ಕೊಳ್ಳಿ. ಈ ಮಂತ್ರ ಭಾಳ ಭಾಳ ಪವರ್ಫುಲ್ ಆದಂಥ ಮಂತ್ರ ಇದು. ಇದನ್ನು ನೀವು ಈ ಮಂತ್ರನ ಹೇಳಿ ಹೋಮ ಮಾಡಿ. ಗಂಡು ದೇವರುಗಳಾದರೆ ಕಾಳಭೈರವನ ಮಂತ್ರ ಹೇಳಿ. ಇದಕ್ಕೆ ನಿಮಗೆ ಹಲವಾರು ಶಕ್ತಿ ಇದರಲ್ಲಿ ನಿಮಗೆ ತುಂಬುತ್ತೆ. ಆ ದೇವಿ ಯಾರು ಹೋಗಿರ್ತಾಳೋ ವಾಪಸ್ ಬಂದು ಆ ಸ್ಥಳದಲ್ಲಿ ನಿಂತು ಯಾರು ಮಾಡಿರ್ತಾರೋ ಅವ್ರನ್ನ ಏನು ಶಿಕ್ಷೆ ಕೊಡಬೇಕೋ ಆ ತಾಯಿಗೆ ಸೇರಿರೋದು, ಅವಳು ನೋಡ್ಕೊತಾಳೆ. ಯಾರು ಇಂಥದ್ದೆಲ್ಲ ದೇವಸ್ಥಾನಗಳಿಗೆ ಕೆಟ್ಟ ಇಂಥ ಕೃತ್ಯಗಳು ಮಾಡಿದವರು ಅವರು ನಿಜವಾಗ್ಲೂ ಅವ್ರಿಗೆ ಏನು ಕಷ್ಟ ಬರುತ್ತೋ ಅಂತ ಹೇಳಕ್ಕೆ ಸಾಧ್ಯವಿಲ್ಲ. ಆ ಥರ ಬರುತ್ತೆ. ಅದೆಲ್ಲ ಅವರು ಅವರೇ ಅನುಭವಿಸ್ಲಿ. ಅದರಿಂದ ನಿಮಗೆ ಪರಿಹಾರಕ್ಕಾಗಿ ನಾನು ಇವೆಲ್ಲ ತಿಳಿಸ್ತಾ ಇದ್ದೀನಿ. ಇನ್ನು ಇದರಿಂದ ನನಗೇನು ಇದಿಲ್ಲ. ಅದರಿಂದ ದೇವಸ್ಥಾನಗಳಲ್ಲಿ ಆಗಿರೋಂಥ ಅನಾಹುತಗಳನ್ನ ಕೇಳಿ ಕೇಳಿ ಇದಕ್ಕೇನು ಪರಿಹಾರ ಅನ್ನುವಾಗ ಆ ದೇವಿ ತೋರಿಸಿದಂಥ ಒಂದು ಆಧಾರ ಇದು. ಆ ದೇವಿ ಇದನ್ನು ತೋರಿಸಿದಂಥ ಆಧಾರಕ್ಕೋಸ್ಕರ ನಿಮಗೆ ತಿಳಿಸ್ತಾ ಇದ್ದೀನಿ. ಇದಕ್ಕೆಲ್ಲ ಪರಿಹಾರ ನಾನು ನಿಮಗೆ ತಿಳಿಸ್ತಿದ್ದೀನಿ. ಮಾಡ್ಕೊಳ್ಳೋರು ಇದು ಅವರು ಹಣೆ ಬರ, ಅವರು ಒಂದು ಅದೃಷ್ಟ. ಮಾಡ್ಕೊಳ್ಳೋರಾದರೆ ಮಾಡ್ಕೊತಾರೆ, ಇಲ್ಲವಾದರೆ ಏನು ಮಾಡ್ತಾರೆ ಅಂದರೆ ನಾವು ಹುಡುಕಿ ನಾವೇ ಸಿದ್ಧಿ ಮಾಡ್ಕೊತೀವಿ ಅಂತ ಹೋಗ್ತಾರೆ. ಆದರೆ ಇದು ಸಿಗೋಂಥ ವಸ್ತು ಅಲ್ಲ. ಮಾಡ್ಕೊಂಡು ಸಿಕ್ಕಿದ್ರೆ ಮಾಡಿಕೊಂಡ್ರೆ ಇನ್ನೂ ವಿಶೇಷನೇ. ಇಲ್ಲವಾದರೆ ನೀವು ಹಿಂಗೆ ಕಾಯ್ಕೊಂಡು ಕುತ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ದೇವಸ್ಥಾನ, ನಿಮ್ಮ ಮನೇನ ಶುದ್ಧಿ ಮಾಡ್ಕೊಳ್ಳಿ. ಇದನ್ನು ಯಾವ ರೀತಿ ಮಾಡಬೇಕು ಅಂತ ನಿಮ್ಗೆ ಹೇಳ್ತೀನಿ. ಊದ್ಬತ್ತಿ ಆಕಾರದಲ್ಲಿ ಮಾಡಬೇಕು. ಆಗೋದಿಲ್ಲ, ಊದ್ಬತ್ತಿ ಮಾಡೋಕ್ಕಾಗಲ್ಲ, ಧೂಪ ಹಾಕಿ ಮನೆಗೆಲ್ಲ ಹೋಮ ಮಾಡಿ, ದೇವಸ್ಥಾನಗಳಲ್ಲಿ ಹೋಮ ಮಾಡಿ, ಇಲ್ಲ ಧೂಪ ಹಾಕಿ. ಇದಾದ ನಂತರ ನೀವು ಇದನ್ನು ಮತ್ತೆ ಏನು ಮಾಡಬೇಕು ಅಂದರೆ, ಇದನ್ನು ದೇವಸ್ಥಾನದಲ್ಲಿ ಒಂದು ಬಟ್ಲಲ್ಲಿ ಒಂದು ಇಡೀ ತಗೊಂಡು, ಒಂದು ಇಡಿನೋ ಎರಡು ಇಡಿನೋ ತೆಗೆದು ಒಂದು ಬಟ್ಲಲ್ಲಿ ದೇವಸ್ಥಾನದಲ್ಲಿ ಒಂದು ಇಡೀ ಇಡಬೇಕು. ಒಂದು ಇಡೀ ಇಟ್ಟಾದ ನಂತರ ಮನೆಯಲ್ಲಿಯೂ ಕೂಡ ಪೂಜೆ ಮಾಡೋ ಸ್ಥಳದಲ್ಲಿ ಒಂದು ಬಟ್ಲಲ್ಲಿ ಒಂದು ಇಡೀ ಹಾಕಿ ಇಡಬೇಕು. ಮತ್ತು ನೀವು ಏನಾದರೂ ಮನೆಯಲ್ಲಿ ಒಂದು ಕಾರ್ಯ ಮಾಡ್ತೀರಾ, ಒಂದು ಹೋಮ ಮಾಡ್ತೀರಾ, ಇಲ್ಲಾಂದರೆ ಮನೆಗೆ ಒಂದು ದಿಗ್ಬಂಧನೆ ಮಾಡ್ತೀರಾ, ಆ ಸ್ಥಳದಲ್ಲಿ ಏನು ಮಾಡಬೇಕು ಅಂದರೆ, ಇದು ದಿಗ್ಬಂಧನೆ ಮಾಡೋ ಥರ ನೀವೇನು ಮಾಡಬೇಕು, ಬಾಗ್ಲಲ್ಲಿ ತೋರಣ ಥರ ಕಟ್ಟಬೇಕಿದ್ನ. ಇದನ್ನೆಲ್ಲ ಹೂ ಕಟ್ಟೋ ಥರ ಕಟ್ಟಿಬಿಟ್ಟು ತೋರಣ ಕಟ್ಟಬೇಕು. ತೋರಣ ಕಟ್ಟಿ ಇದನ್ನು ಈ ತಾಳಪತ್ರನ 8 ದಿಕ್ಕುಗಳಿಗೂ ಇದನ್ನು ದಿಗ್ಬಂಧನೆ ಥರ ನೀವು ಹಾಕಬೇಕು. 8 ದಿಕ್ಕುಗಳಿಗೂ ದಿಗ್ಬಂಧನೆ ಆಕಾರದಲ್ಲಿ ಇದನ್ನು ಹಾಕಬೇಕು, ಹಾಕಿ ಇಡಬೇಕು. ನಿಮ್ಮ ಮನೆಗೆ ಯಾವ ದುಷ್ಟಶಕ್ತಿಗಳು ಒಳಗೆ ಪ್ರವೇಶವಿಲ್ಲದೆ ದಿಗ್ಬಂಧನೆ ಆಗುತ್ತೆ ಮನೆಗೆ. ದೇವಸ್ಥಾನದಲ್ಲೂ ಅಷ್ಟೇ, ಯಾವ ದುಷ್ಟಶಕ್ತಿಗಳು ಯಾವ ಶತ್ರುಗಳನ್ನು ಕೂಡ ದೇವಸ್ಥಾನದಲ್ಲಿ ಬರೋದಿಲ್ಲ. ಈಗ ದೇವಸ್ಥಾನಗಳಲ್ಲಿನೂ ಏನು ಮಾಡ್ತಾರೆ ಅಂದರೆ, ಪೂಜೆಗೆ ಬರೋಂಗೆ ಬರ್ತಾರೆ ಶತ್ರುಗಳು. ನಾವು ಯಾವ ಶತ್ರುಗಳು ಬಂದರೂ ನಾವು ಬೇಡ ಅಂತ ಅವ್ರನ್ನ ವಾಪಸ್ ಕಳ್ಸೋಕ್ಕಾಗಲ್ಲ. ಏನು ಮಾಡ್ತಾರೆ, ಶತ್ರುಗಳು ಬರದೆ ಇನ್ನೊಬ್ಬರನ್ನ ಕಳಿಸಿರ್ತಾರೆ. ಅವ್ರೇನು ಮಾಡ್ತಾರೆ, ದುಡ್ಡು ಕಾಸು ಇವ್ರಿಗೆ ಸೇರದೆ ಹೋಗಲಿ, ಮಂಗಳಾರತಿಗೆ 1 ರೂಪಾಯಿ ಬರದೆ ಹೋಗಲಿ, ಜನಗಳು ಬರದೆ ಹೋಗಲಿ, ಇವ್ರಿಗೇನು ಒಂದು ದೀಪಕ್ಕೆ ಎಣ್ಣೆ ಇಲ್ದಂಗೆ ಹೋಗಲಿ, ಬಾಕ್ಲ ಯಾಕೆಂದರೆ ಹಿಂಗೆಲ್ಲ ಮಾಡಿದ್ರೆ ಬಾಕ್ಲ ಹಾಕ್ಬಿಡ್ತಾರೆ, ದೇವ್ರನ್ನ ಪೂಜೆ ಮಾಡಲ್ಲ, ದೇವ್ರು ಇವ್ರನ್ನ ಕೋಪ ಮಾಡ್ಕೊಂಡು ಬಿಟ್ಟು ಹೊಂಟೋಗ್ಲಿ ಅಂದ್ಬಿಟ್ಟು, ನೀವೂ ಕೂಡ ಅಲ್ಲಿ ಆದಾಯ ಬಂದರೆ ತಾನೇ ಖುಷಿಯಾಗಿ ಪೂಜೆ ಮಾಡೋದು. ಒಂದು ಎಣ್ಣೆಗೆ, ಹೂಗೆ, ಧೂಪಕ್ಕೆ, ಎಣ್ಣೆ, ಬಟ್ಟೆಗೆ, ಹೂಗೆ ಇವೆಲ್ಲ ಬಂದರೆ ನೀವು ಮಾಡಿ. ಏನೂ ಇಲ್ಲ ಅಂದರೆ ನಿಮ್ಮ ಮನೆಯಿಂದ ಎಷ್ಟು ಹಾಕೊಂಡು ಮಾಡೋಕ್ಕಾಗುತ್ತೆ? ಅವಾಗ ನಿಮ್ಗೆ ಬೇಜಾರಾಗ್ಬಿಡ್ತೀರಾ. ಅವಾಗೇನು ಮಾಡ್ತೀರಾ, ನೀವೀಗ ಬೇಡಪ್ಪ ಅನ್ನೋ ಥರ ಆಗ್ಬಿಡುತ್ತೆ. ಹಂಗೆ ಮಾಡೋದಕ್ಕೋಸ್ಕರನೇ ಈ ನರ ರಾಕ್ಷಸರು ಹಿಂಗೆ ಮಾಡೋದು. ಹಿಂಗೆ ಬಿಟ್ಟೋಗ್ಬಿಡ್ಲಿ, ಆ ದೇವರು ಇವ್ರ ಮೇಲೆ ಕೋಪ ಮಾಡ್ಕೊಂಡು ಬಿಟ್ಟೋಗ್ಬಿಡ್ಲಿ ಅಂದ್ಬಿಟ್ಟು ಏನು ಮಾಡ್ತಾರೆ, ಒಂದು ದುಡ್ಡನ್ನ 1 ರೂಪಾಯಿ ಕಾಯಿನ್ಸ್ನ ಅವರು ಮಂತ್ರಿಸ್ಕೊಂಡು ತಗೊಂಡು ಬರ್ತಾರೆ. ಮಂತ್ರಿಸ್ಕೊಂಡು ತಗೊಂಡು ಬಂದು ನಿಮ್ಮ ಮಂಗಳಾರತಿಗೆ ಹಾಕ್ಬಿಡ್ತಾರೆ. ಅಮ್ಮ, ಶತ್ರು ಯಾರ್ದು ಒಳ್ಳೆಯವ್ರು ಯಾರು ಅಂತ ನಾವು ಕಂಡುಹಿಡಿಯೋಕ್ಕಾಗೋದಿಲ್ಲ ಇದೆಲ್ಲ. ಅದರಿಂದ ನಾವು ಯಾರು ಒಳ್ಳೆಯವರು ಯಾರು, ಮಂಗಳಾರತಿಗೆ ನಿಮ್ಮ ಕಾಸು ಹಾಕಿದಾಗ ನೀವೇನು ಮಾಡ್ತೀರಾ, ಅದನ್ನು ಉಂಡಿಗೆ ಹಾಕ್ತಿರೋ ಇಲ್ಲಾಂದರೆ ಏನೋ ಒಂದು ಕೆಲಸ ಮಾಡ್ತೀರಾ, ಉಂಡಿಗೆ ಹಾಕ್ಬಿಡ್ತೀರಾ. ಆವಾಗ ಏನಾಗುತ್ತೆ, ಅದು ದಿನೇ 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 ಕ್ಷೀಣ ಆಗೋಗ್ತಾ ಇರ್ತೀರ. ನಿಮ್ಮ ಮನೆ ನಿಮ್ಮ ದೇವಸ್ಥಾನದಲ್ಲಿ ಮಂಗಳಾರತಿಗೂ 1 ರೂಪಾಯಿ ಬರಲ್ಲ, ಜನಗಳು ಬರಲ್ಲ, ಜನಗಳಿಗೂ ಒಂಥರ ತಿರಸ್ಕಾರ ಆಗೋಗ್ಬಿಡುತ್ತೆ. ಈ ಥರ ಎಲ್ಲ ಇನ್ನೂ ಹೇಳಬೇಕು ಅಂದರೆ ಭಾಳ ಭಾಳ ಈ ಕತೆಗಳಿದ್ದಾವೆ. ದೇವಸ್ಥಾನಕ್ಕೆ ಏನೇನು ಕುತಂತ್ರ ಮಾಡ್ತಾರೆ, ಈ ಮನೆಗೆ ಏನೇನು ಕುತಂತ್ರ ಮಾಡ್ತಾರೆ ಅನ್ನೋದು ಒಂದೊಂದು ವಿಡಿಯೋನಲ್ಲೇ ನಿಮಗೆ ತಿಳಿಸ್ಕೊಂಬರ್ತೀನಿ. ನೀವು ಇನ್ಮೇಲಾದರೂ ಎಚ್ಚರಿಕೆಯಾಗಿರ್ರಿ ಅನ್ನೋದಕ್ಕಾಗಿ ಈ ಥರ ಎಲ್ಲ ಮಾಡ್ತಾರೆ. ಮತ್ತು ಇದನ್ನು ಈ ರೀತಿಯಾಗಿ ಮಾಡಿ ದೇವಸ್ಥಾನ ಕ್ಷೀಣ ಅದಕ್ಕೆಲ್ಲ ಪರಿಹಾರ ಏನು ಅಂದರೆ ಇದೊಂದೇ ನಿಮಗೆ, ಇನ್ಯಾವುದೂ ಇಲ್ಲ. ನಿಮಗೆ ಪರಿಹಾರ ಅಂದರೆ ಈ ತಾಳಪತ್ರನ ದಿನ ನೀವು ಹೋಮ ಮಾಡ್ತಾಯಿದ್ರೆ, ಇಲ್ಲ ಲಕ್ಷ್ಮೀ ಮಂತ್ರ ಹೇಳಿ, ಇಲ್ಲ ದುರ್ಗಾ ಮಂತ್ರ ಹೇಳಿ, ಇಲ್ಲ ಕಾಳಿ ಮಂತ್ರ ಹೇಳಿ, ಇಲ್ಲ ಭೈರವ ಮಂತ್ರ ಹೇಳಿ, ಇನ್ನೂ ಹಲವಾರು ಮಂತ್ರಗಳಿದ್ದಾವೆ. ಇದಕ್ಕೆ ನೀವು ಸಂಬಂಧಪಟ್ಟಂಥ ಮಂತ್ರಗಳು ಯಾವುದು ಶಕ್ತಿಶಾಲಿಯಾಗಿರುತ್ತೋ ಅಂಥ ಮಂತ್ರಗಳು ಹೇಳ್ಕೊಂಡು ಹೋಮ ಮಾಡೋದ್ರಿಂದ ನಿಮಗೆ ಮಾಡಿರೋಂಥ ಜನಗಳು ಮಾಡಿರೋಂಥ ತಂತ್ರಗಳನ್ನ ಪರಿಹಾರ ಮಾಡ್ಕೊಂಡು ಹೋಗ್ಬೋದು ವಿನ ಇದನ್ನು ನೀವು ಎಲ್ಲೇ ಹೋಗಿ ಏನೇ ಮಾಡಿ ಯಾವ ಜನಗಳ ಹತ್ರ ಹೋಗಿ ದೇವಸ್ಥಾನನ ಸಿದ್ಧಿ ಮಾಡಿಕೊಡಿ ಅಂದ್ರೂ ಮಾಡಿಕೊಡ್ತಾರೆ ಒಂದೆರಡು ದಿವಸ ಅಷ್ಟೇ ಅದು. ಮತ್ತು ಅದು ಮಾಮೂಲಿ ಶಾಶ್ವತ. ಯಾಕೆಂದರೆ ಮನೆಯಲ್ಲಿ ದುರ್ನಾತ ಇಟ್ಕೊಂಡು ನಾವು ಮನೆ ಶುದ್ಧಿ ಮಾಡಿದ್ರೆ ಅದು ಶುದ್ಧಿ ಅನಿಸುತ್ತಾ? ದುರ್ನಾತ ಯಾವಾಗ ತೆಗೆದು ಬಿಸಾಕ್ತಿರೋ ಆವಾಗಲೇ ಅದು ಶುದ್ಧಿ ಆಗೋದು. ಅದರಿಂದ ಇದನ್ನು ನೀವು ಈ ರೀತಿಯಾಗಿ ನೀವೆಲ್ಲೇ ಹೋಗಿ ಇದನ್ನು ಸರಿ ಮಾಡ್ತೀನಿ ಅಂದ್ರೂ ಇದು ಬರೀ ಅದು ನೆಂಬಲಾರ್ದಿರೋಂಥ ಒಂದು ಕತೆ ಇದು. ಅದರಿಂದ ನೀವು ಏನು ಮಾಡಬೇಕು ಅಂದರೆ, ಈಗ ಅದನ್ನು ನಿಮಗೆ ಹೇಳಿದ್ದೀನಿ, ಹೋಮದ ರೂಪ ಆಯಿತು, ನಿಮಗೆ ಮನೆಯಲ್ಲಿ ಧೂಪ ಹಾಕೋದಾಯಿತು, ವಿಗ್ರಹಗಳಿಗೆ ಏನು ಮಾಡಬೇಕು, ಇದನ್ನು ಈ ಬಟ್ಲಲ್ಲಿ ಹಾಕಿದ್ದೀನಿ ನೋಡಿ. ಈ ಬಟ್ಲಲ್ಲಿ ಹಾಕಿರೋದನ್ನು, ಈ ತಾಳಪತ್ರನ, ಅದನ್ನು ನೀವು ಬೆಳಗ್ಗೆ ನೈಟಲ್ಲೇ ಹಾಕಬೇಕು. ಹಾಕ್ಬಿಟ್ಟು ಒಂದು ಬಟ್ಲು ನೀರಿಟ್ಬಿಡಬೇಕು. ನೀರಲ್ಲಿ ಇದನ್ನು ಹಾಕಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬಿಟ್ಟು ಅದೊಂದು ಇಡೀ ಹಾಕ್ಬಿಟ್ಟು ನೆನ್ಸಕ್ಕೆ ಹಾಕ್ಬಿಡ್ಬೇಕು. ನೆನ್ಸಕ್ಕೆ ಇಟ್ಬಿಟ್ಟು ಬೆಳಗ್ಗೆ ಎದ್ದು ನೀವು ದೇವರುಗಳಿಗೆ ಅಭಿಷೇಕ ಮಾಡ್ತೀರಲ್ಲ, ಆವಾಗ ಹೋಗಿ ಇದರಲ್ಲಿ ಎಲ್ಲ ತೊಳೆದು ಬಿಡಿ. ತೊಳೆದ್ಬಿಟ್ಟು ಎಲ್ಲ ಆದ ನಂತರ ಅಲ್ಲೆಲ್ಲ ಆ ನೀರನ್ನೆಲ್ಲ ಅಲ್ಲಿ ಚೆಲ್ತೀರ. ಅವಾಗೆಲ್ಲ ಅದು ಬಿದ್ದಷ್ಟು ಒಳ್ಳೆಯದೇ. ಆವಾಗ ಅದು ಅಭಿಷೇಕ ಮಾಡಿ ದೇವರಲ್ಲಿ ಮೈಲಿಗೆ ಎಲ್ಲ ಹೋಗುತ್ತೆ ಅವಾಗ. ಮತ್ತು ನೀವು ಅಷ್ಟೇ, ನಿಮಗೂ ಮೈಲಿಗೆ ಆಗಿರುತ್ತಲ್ಲ, ಆವಾಗ ನೀವೇನು ಮಾಡ್ತೀರಾ, ನೀರು ನೀವು ಅದೇ ಥರ ಒಂದು ಪತ್ರೆನ ಒಂದು ಇಡೀ ಹಾಕ್ಬಿಟ್ಟು ಅದನ್ನು ನೈಟಲ್ಲೇ ಹಾಕ್ಬಿಟ್ಟು ನೀವು ಬೆಳಗ್ಗೆ ಎದ್ದು ಸ್ನಾನಕ್ಕೆ ಕೊನೆಯಲ್ಲಿ ನೀವು ಸ್ನಾನ ಎಲ್ಲ ಮುಗಿಸಿ ಇನ್ನೇನು ಮುಗೀತು ನಾವು ಹೊರಗಡೆ ಬರಬೇಕು ಅಂದಾಗ ಒಂದು ಚೊಂಬು ನೀರಿಗೆ ಇಲ್ಲಾಂದರೆ ಒಂದು ಬಕೆಟಲ್ಲಿ ನೀರಿಗೆ ಹಾಕ್ಕೊಂಡು ಅದನ್ನು ನೀವು ಮೈ ಮೇಲೆ ಸ್ನಾನ ಆ ನೀರನ್ನ ಹಾಕ್ಕೊಂಡು ನೀವು ಬರೋದ್ರಿಂದ ನೀರನ್ನ ಸೋರಿಸ್ಕೊಳ್ಳಿ. ಅದೆಲ್ಲ ಆ ಪತ್ರೆನೆಲ್ಲ ಸೋಸ್ಬಿಡಿ, ನೀರು ಮಾತ್ರ ತಗೊಳ್ಳಿ. ನೀರು ತಗೊಂಡು ಮೈ ಮೇಲೆ ನೀವು ಪೂರ್ತಿಯಾಗಿ ದೇಹಕ್ಕೆಲ್ಲ ಸಿಂಪಡಿಸೋಂಗೆ ನೀವು ಒಂದು ಜಗ್ಗಿಗೆ ಉಯ್ಕೊಂಡು ಪೂರ್ತಿಯಾಗಿ ತಲೆಯಿಂದ ಮೈಗೆಲ್ಲ ಬರೋಂಗೆ ಸ್ನಾನ ಮಾಡಬೇಕು. ಸ್ನಾನ ಮಾಡಿದ್ರಾಗ ನಿಮ್ಮಲ್ಲಿರುವಂಥ ಕೆಟ್ಟ ಒಂದು ಗ್ರಹಗಳ ಕಾಟ, ಜನಗಳು ಮಾಡಿರೋಂಥ ನರದೃಷ್ಟಿ, ನರಕಾಟ ಮತ್ತು ರೋಗ ರುಜಿನಗಳಿಂದ ನೀವು ದೇಹ ಬಳಲ್ತಿದ್ರೆ ಇದನ್ನೆಲ್ಲ ನಿಮಗೆ ಆ ರೋಗ ರುಜಿನಗಳು ಆದಿ ಬೀದಿನಲ್ಲಿ ಬಂದಿರೋ ಅಂಥ ಏನೇ ಇದ್ರೂ ಕೂಡ ಇದು ನಿಮ್ಮ ದೇಹ ಶುದ್ಧಿ ಆಗ್ತಾ ಬರುತ್ತೆ. ನಿಮ್ಮ ದೇಹದಲ್ಲಿರುವಂಥ ದುಷ್ಟಶಕ್ತಿನೂ ಕೂಡ ದಿನೇ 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 ಕ್ಷೀಣವಾಗ್ತಾ ಬರ್ತಾಳೆ. ನಿಮ್ಮನ್ನು ಹೆಂಗೆ ಕ್ಷೀಣ ಮಾಡಿದ್ರು ಅದೇ ಥರ ಅದಕ್ಕೆ ಇದು ಒಂದು ವೈದ್ಯ. ಅದನ್ನು ಇಳಿಸೋದಕ್ಕೆ ಒಂದು ಇದನ್ನು ಅದಕ್ಕೆ ಓಡಿಸೋದಕ್ಕೆ ಇದೊಂದು ಪರಿಹಾರ. ಇದನ್ನು ಆ ರೀತಿ ಮಾಡೋದ್ರಿಂದ ನಿಮ್ಮ ದೇಹ ಶುದ್ಧಿ ಆಗುತ್ತೆ, ನಿಮ್ಮ ಆರೋಗ್ಯನ ಸರೋಗುತ್ತೆ, ನಿಮ್ಮ ಮನಸ್ಸು ಚೆನ್ನಾಗಿ ಆಗುತ್ತೆ, ನಿಮ್ಮ ಮನಸ್ಸಿನಲ್ಲಿರೋ ಚಂಚಲತೆ ದೂರ ಆಗುತ್ತೆ. ಇದು ಒಂದು ಪರಿಹಾರ. ಮತ್ತು ನಿಮ್ಮ ದೇಹ ಮತ್ತು ನಿಮ್ಮ ಆರೋಗ್ಯ ಸರೋದ್ಮೇಲೆ ನಿಮ್ಮ ಮನಸ್ಸಿನಲ್ಲಿ ಲವಲವಿಕೆ ಉಂಟಾಗುತ್ತೆ. ಮತ್ತು ಇನ್ನೊಂದು ರೀತಿಯಲ್ಲಿ ನೀವು ಮಂತ್ರ ಹೇಳ್ತಿರ್ತೀರ, ಮಂತ್ರ ಹೇಳಿದ್ರೆ ಚಂಚಲ, ನಿಮ್ಮ ಮನಸ್ಸಿನಲ್ಲಿ ಮಂತ್ರ ಹೇಳುವಾಗ ನೂರೊಂದು ಆಲೋಚನೆಗಳು, ಒಂದು ಕ್ಷಿರತ್ವವಾಗಿ ಕುತ್ಕೊಳ್ಳೋಕ್ಕಾಗೋದಿಲ್ಲ, ಒಂದೇ ರೀತಿಯಲ್ಲಿ ಇರೋಕ್ಕಾಗಲ್ಲ, ನೂರೊಂದು ಕೆಟ್ಟ ಕೆಟ್ಟ ಆಲೋಚನೆಗಳು. ಅದು ಮಂತ್ರ ಹೇಳ್ತಿದ್ರೆ ನಿಮ್ಮ ಮಂತ್ರ ನಾನು ಹೇಳ್ತಿರೋದು ನನ್ನಲ್ಲಿ ಆಯ್ಕೆ ಆಗ್ತಾ ಇದೆಯಾ ಇಲ್ವಾ ಅನ್ನೋದೇ ನಿಮ್ಗೆ ಗೊತ್ತಿರೋದಿಲ್ಲ. ಅದನ್ನು ಯಾವ ರೀತಿ ಒಂದು ದುಷ್ಟಶಕ್ತಿ ನಿಮ್ಮ ಮಂತ್ರಗಳನ್ನೇ ಭಕ್ಷಣೆ ಮಾಡ್ತಾ ಇರುತ್ತೆ. ನಿಮ್ಮಲ್ಲಿ ಇರೋಂಥ ದುಷ್ಟಶಕ್ತಿ ನಿಮ್ಮ ಮಂತ್ರಗಳೆಲ್ಲ ಅದು ಸೇವನೆ ಮಾಡಿಕೊಂಡು ಅದು ಶಕ್ತಿಯನ್ನು ಪಡಿತಾ ಇರುತ್ತೆ. ಆವಾಗ ನಿಮ್ಗೇನು ಇರೋದಿಲ್ಲ, ಏನು ಇಷ್ಟೆಲ್ಲ ಹೇಳ್ತೀನಲ್ಲ ಆದರೂ ನನಗೆ ಆ ಮಂತ್ರಶಕ್ತಿ ನನಗೆ ಫಲಿಸ್ತಾ ಇಲ್ವಲ್ಲ ಅಂತ ನೀವು ಒಂಥರ ಎಲ್ಲ ಕಡೆ ಕೇಳ್ತೀರಾ ಏನೇನಾಗಿದೆ ಅಂತ. ಅವರು ಅದಕ್ಕೊಂದೊಂಥರ ಉತ್ತರ ಕೊಟ್ಟಿರ್ತಾರೆ. ನೀವೇನು ಮಾಡಬೇಕು, ಆ ಥರ ನೀವು ಮಂತ್ರ ಹೇಳುವಾಗ ಆ ನಿಮ್ಮ ಬಳಿ ಒಂದು ಬಟ್ಲನ್ನ ನೀವು ಪೂಜೆ, ನೀವು ಜಪ ಮಾಡ್ಕೊಂಡು ಕುತ್ಕೊಳ್ಳೋ ಜಾಗದಲ್ಲಿ ಒಂದು ಬಟ್ಲಲ್ಲಿ ನೀವು ಈ ಪತ್ರ ತಾಳ್ಪತ್ರನ ಹಾಕ್ಕೊಂಡು ನಿಮ್ಮ ಪಕ್ಕದಲ್ಲಿ ಇಟ್ಕೊಂಡು ಮಂತ್ರ ಜಪ ಮಾಡಿ. ಎಂಥ ಕೆಟ್ಟ ಶಕ್ತಿ ಆದರೂ ನಿಮ್ಮ ಬಳಿಗೆ ಬರಲ್ಲ, ಆ ಶಕ್ತಿ ದೂರ ಆಗೋಗುತ್ತೆ. ಅದನ್ನು ದೂರ ಮಾಡಿದಾಗ ನಿಮ್ಮ ಮಂತ್ರ ಶಕ್ತಿಗಳು ನಿಮ್ಮಲ್ಲಿ ಚೆನ್ನಾಗಿ ನಿಮ್ಮಲ್ಲಿ ಹವಾನೆ ಆಗ್ತಾ ಇರುತ್ತೆ, ನಿಮ್ಮ ದೇಹ ಶುದ್ಧಿ ಆಗ್ತಾ ಇರುತ್ತೆ, ನಿಮ್ಮಲ್ಲಿ ಎಲ್ಲ ರೀತಿಯಲ್ಲೂ ಸಿದ್ಧಿ ಆಗ್ತಾ ಇರುತ್ತೆ. ಈ ರೀತಿಯಾಗಿ ನಡೀತಾ ಇರುತ್ತೆ. ಮತ್ತು ಮನೆ ಶುದ್ಧಿ ಮಾಡ್ಕೋಬೇಕು. ಮನೆಯಲ್ಲಿ ಏನೋ ಒಂಥರ ಲಕ್ಷಣ ಇಲ್ಲ, ಮನೆಯಲ್ಲಿ ಏನೋ ಒಂಥರ ಏನೋ ಅನಿಸುತ್ತೆ, ಮನೆಯಲ್ಲಿ ಏನೋ ಒಂದು ಕೆಟ್ಟ ಒಂದು ನೆಗೆಟಿವ್ ಥರ ಮನೇಲಿದೆ ಅನ್ನುವಾಗ ಈ ಮೂಲಿಕೆನೂ ಪಚ್ಚಕರ್ಪೂರನು ಹಾಕಿಬಿಟ್ಟು ಮನೆಯೆಲ್ಲ ಸಿಹಿಪಡಿಸ್ರಿ. ಈ ಸಿಹಿಪಡಿಸಿ ಇದು ಪರಿಶುದ್ಧ ಆಗುತ್ತೆ. ಮಹಾಲಕ್ಷ್ಮಿ ಅವೇ ಒಳಗೆ ಪ್ರವೇಶ ಆಗ್ತಾಳೆ. ಈ ಸುಗಂಧನ ಮನೆಗೆಲ್ಲ ಮೂಲ ಮೂಲೆಗೂ ಚೆಲ್ಲಿ. ಇದರಿಂದ ಮಹಾಲಕ್ಷ್ಮಿಯ ನಿಮಗೆ ಅನುಗ್ರಹ ಆಗುತ್ತೆ. ಇದರಿಂದ ಇನ್ನೂ ಹಲವಾರು ಪ್ರಶ್ನೆಗಳು ಇನ್ನೂ ಇದ್ದಾವೆ. ಇದನ್ನು ಇದರಿಂದ ನಿಮಗೆ ಇದರಿಂದ ದೋಷಗಳು, ಮೂರು ದೋಷಗಳು ಕೂಡ ಪರಿಹಾರ ಆಗುತ್ತೆ. ವಾತ, ಪಿತ್ತ, ಕಫ ಇದನ್ನು ನಿಯಂತ್ರಣನೂ ಮಾಡ್ಬೋದು. ಯಾಕೆ ಹೆಂಗೆ ಅಂದರೆ, ಇದನ್ನು ನಾವು ದಿನನಿತ್ಯ ಧೂಪ ಹಾಕ್ತಿದ್ರೆ ಅವಾಗೆ ಸೇವನೆ ಮಾಡ್ತೀವಲ್ಲ ನಾವು, ಆ ಸೇವನೆ ಮಾಡೋದ್ರಿಂದ ಈ ವಾತ, ಪಿತ್ತ, ಕಫನೂ ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಈ ನಮ್ಮ ದೇಹಕ್ಕೆ ಆ ಸ್ಮೆಲ್ಲು ಹೋಗ್ತಾ, ಆ ಸುಗಂಧ ಹೋಗ್ತಾ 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 ದೇಹದಲ್ಲಿ ನಾವು ಕುಡಿತಾ ಕುಡಿತಾ ನಮ್ಗೆ ವಾತ, ಪಿತ್ತ, ಕಫನೂ ಕೂಡ ಕಮ್ಮಿ ಆಗುತ್ತೆ. ಉಸಿರಾಟದಲ್ಲಿ ತೊಂದರೆ ಇದ್ರೂ ಅದು ಸ್ಮೆಲ್ಲು ಕುಡಿತಾ ಕುಡಿತಾ ನಮಗೆ ಅದು ಉಸಿರಾಟನೂ ಕೂಡ ಕಮ್ಮಿ ಆಗುತ್ತೆ. ಇದು ಈ ಥರ ಎಲ್ಲ ಇದೆ. ಮತ್ತು ಇದನ್ನು ನೀವು ಯಾವುದನ್ನ ತಂತ್ರಿಕ ಕೆಲಸ ಮಾಡ್ತೀರಾ, ತಂತ್ರಿಕ ಅಂದರೆ ಯಂತ್ರ ಬರೀತೀರಾ, ಯಂತ್ರ ಬರೆದು ನೀವು ಆ ಯಂತ್ರಗಳಲ್ಲಿ ದೋಷ ಇರುತ್ತೆ, ಆ ದೋಷಗಳು ಇಟ್ಕೊಂಡು ಯಂತ್ರ ಬರೆದ್ರೆ ಕೆಲಸ ಆಗಲ್ಲ. ನೀವು ಎಷ್ಟೆಷ್ಟೋ ಮಾಡಿರ್ತೀರ, ಆದರೂ ನಿಮಗೆ ಅದು ಯಂತ್ರ ನಿಮಗೆ ಕೆಲಸ ಮಾಡಲ್ಲ. ಯಾಕೆ ಕೆಲಸ ಮಾಡಲ್ಲ ಅಂದಾಗ ನಿಮ್ಮಲ್ಲಿ ದೋಷ ಇರುತ್ತೆ, ಯಂತ್ರದಲ್ಲಿ ದೋಷ ಇರುತ್ತೆ. ಅವಾಗ ನೀವೇನು ಮಾಡಬೇಕು, ಈ ತಾಳಿಪತ್ರೆನ ನೆನೆಸ್ಬಿಟ್ಟು ಆ ನೀರಿನಲ್ಲಿ ನೀವು ಬರೆದಿರೋ ಯಂತ್ರನ ಅಜ್ಜಿಬಿಟ್ಟು ಅದರಲ್ಲಿ ಒಂದು 5 ನಿಮಿಷ ಇಕ್ಬಿಟ್ಟು ತೆಗೆದುಬಿಟ್ಟು ಬಟ್ಟೆನಲ್ಲಿ ತಗೊಂಡು ನೀವು ಕೆಲಸನ ಸಿದ್ಧಿ ಮಾಡಿ, ನೀವು ಏನು ಕೆಲಸಕ್ಕೆ ಮಾಡಿದ್ದೀರೋ ಅದು ಮಾಡಿದ್ರೆ ನಿಮಗೆ ಅದು 100ಕ್ಕೆ 100 ಕೆಲಸ ಆಗುತ್ತೆ. ಮತ್ತು ಇದನ್ನು ಏನು ಈ ರೀತಿಯಾಗಿ ಮಾಡೋದ್ರಿಂದ ಎಂಥ ಕೆಲಸವಾದರೂ ನೀವು ಮಾಡ್ಕೋಬೋದು, ದೈವ ಆಕರ್ಷಣೆ ಮಾಡ್ಕೋಬೋದು. ಇದರಿಂದ ನಿಮ್ಮಲ್ಲಿ ಬಿಟ್ಟು ಹೋಗಿರೋಂಥ ದೈವ ಆಕರ್ಷಣೆ ನಿಮಗೆ ಬರುತ್ತೆ. ಮತ್ತು ಇದು ದೈವ ಆಕರ್ಷಣೆ ಬರೆಸುವಂಥ ಒಂದು ಮೂಲಿಕೆ. ಇದನ್ನು ನೀವು ಪೂಜೆ ಮಾಡುವಾಗ ಮತ್ತು ಅಥವಾ ದೇವಸ್ಥಾನಕ್ಕೆ ಜಪಿಸುವಾಗ ಇದನ್ನು ಮಾಡ್ತಾ ಇದ್ದರೆ ನಿಮಗೆ ಭಾಳ ಅದ್ಭುತವಾದ ಫಲ ಆಗುತ್ತೆ. ನಿಮಗೆ ನೋಡಿ ಎಷ್ಟೆಷ್ಟೋ ಮಾಡಿದ್ದೀರ, ಇದನ್ನೊಂದು ಮಾಡಿ ನೋಡಿ. ನಿಮಗೆ ಇದಕ್ಕಿನ್ನ ಒಳ್ಳೆ ವಸ್ತು ಅಂದರೆ ಇಷ್ಟು ಇದರಲ್ಲಿ ಮಾಡ್ಕೊಳ್ಳೋದು ಅಂದರೆ ಯಾವುದೂ ಇಲ್ಲ. ಚೆನ್ನಾಗಿ ಬೆಳೀತಿರ್ಲಿ, ಚೆನ್ನಾಗಿ ಬೆಳೆದ ಹೋಗಲಿ, ಯಾವುದೇ ಆಗಲಿ ದೇವಸ್ಥಾನಗಳಿಗೆ ಇದನ್ನು ಹಾಕ್ತಾ ಇದ್ದರೆ ನಮ್ಮ ದೇವಸ್ಥಾನದಲ್ಲಿರೋ ಕೆಟ್ಟ ನೆಗೆಟಿವ್ಗಳು, ದೃಷ್ಟಿಗಳು, ಮತ್ತು ಯಾರೋ ಬಂದಿರ್ತಾರೆ ದೇವಸ್ಥಾನದಲ್ಲಿ, ಗೊತ್ತಿರಲ್ಲ, ಅಲ್ಲಿ ಅವರು ಇದು ಒಂದು ಹೆಣ್ಣಿಗೆ ಯಾವ ರೀತಿ ಏನು ಅಂತ ದೇವರು ಕೊಟ್ಟಿರೋ ವರ, ಆ ಸಮಯದಲ್ಲಿ ದೇವಸ್ಥಾನದಲ್ಲಿ ಅವರು ಸೂತ್ಕ ಆಗ್ಬಿಡ್ತಾರೆ. ಆವಾಗ ಅಲ್ಲಿ ಸೂತ್ಕ ಆಗ್ಬಿಡ್ತು ದೇವಸ್ಥಾನಕ್ಕೆ. ಆವಾಗ ಅವ್ರು ಏನು ಮಾಡ್ತಾರೆ, ಪಾಪ ಹೇಳಕ್ಕೂ ಆಗಲ್ಲ, ಓಡೋಗ್ಬಿಡ್ತಾರೆ. ಆದರೆ ಅವ್ರು ಮಾಡಬೇಕು ಅಂತ ಮಾಡಿರೋದಿಲ್ಲ, ಆ ಸಮಯದಲ್ಲಿ ಆಗ್ಬಿಡುತ್ತೆ. ಎಷ್ಟೋ ಜನ ಹಿಂಗಾಗಿ ಅಲ್ಲಿ ಸೂತ್ಕ ಆಗೋಗ್ಬಿಡುತ್ತೆ. ಅಂಥ ಸೂತ್ಕ ಎಲ್ಲ ಹೊಡಿಬೇಕು ಅಂದರೆ ಈ ಪತ್ರೆನ ನೀವು ಹಾಕಿ ಈ ಪತ್ರ ತಮಲಪತ್ರಿಯಿಂದ ನಿಮಗೆ ಎಲ್ಲ ದೋಷಗಳು ನಿವಾರಣೆ ಆಗುತ್ತೆ. ಇದನ್ನೆಲ್ಲ ನೀವು ಬಳಸ್ಕೊಳ್ಳಿ. ಇವಾಗ ನಾವು ಯಾರೂ ಹಿಂಗೆ ಆಗಬಾರ್ದು, ಆಗಬೇಕು ಅನ್ನೋದು ಯಾರಿಗೂ ಇಚ್ಛೆ ಇರೋದಿಲ್ಲ. ತಿಳಿದೆ ಅವರ ಗ್ರಹಗತಿಗಳು ಅವ್ರನ್ನ ಅವ್ರಿಗೆ ಏನು ಮಾಡುತ್ತೆ, ಅವ್ರ ದೋಷ ಕೊಡೋಕ್ಕೋಸ್ಕರ ಅಲ್ಲಿ ದಿಢೀರ್ನ ಹಿಂಗೆ ಆಗೋಗ್ಬಿಡ್ತಾರೆ. ಆದಾಗ ದೇವಸ್ಥಾನನೂ ಕೂಡ ಅಪಪವಿತ್ರ ಆಗೋಗುತ್ತೆ. ಅಪಪವಿತ್ರ ಆದಾಗ ನೀವು ಗೊತ್ತಿರೋದಿಲ್ಲ, ಏನು ಮಾಡ್ತೀರಾ, ನೀವು ಪೂಜೆ ಮಾಡ್ತೀರಾ. ಈ ಅಪಪವಿತ್ರಗಳು ನಮ್ಮಲ್ಲೇ ಎಷ್ಟೋ ದೋಷಗಳು ನಡೀತವೆ. ಅದನ್ನೆಲ್ಲ ತಿಳ್ಕೊಂಡು ನಡೆದ್ರೆ ನಾವು ಎಲ್ಲಿ ಯಾವ ದೋಷನೂ ನಾವು ಬರಲ್ಲ. ಇವೆಲ್ಲ ತಿಳ್ಕೊಂಡ್ರೆ ನೀವು ಇದೊಂದು ಮಾಡಿ ನೋಡಿ, ಇದರಿಂದ ನಿಮ್ಗೇನಾಗುತ್ತೆ ಅಂತ ತಿಳ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ನೀವು ಕೇಳಿದ್ದಕ್ಕೆ ನಾನು ಎರಡನೇ ಭಾಗ ಇನ್ನೂ ಹೇಳಿದ್ದೀನಿ. ಇನ್ನೂ ಇದ್ರ ಬಗ್ಗೆ ಇನ್ನೂ ತಿಳ್ಕೊಂಡು ನಿಮ್ಗೆ ತಿಳಿಸ್ಬೇಕು ಅಂದರೆ ನಾನು ಮತ್ತೆ ತಿಳಿಸ್ತೀನಿ. ಇದ್ರ ಬಗ್ಗೆ ತಿಳಿಸಿ ಅಮ್ಮ, ತಿಳಿಸಿ ಅಮ್ಮ ಅಂತ ಕೇಳಿದ್ರಿ, ಅದಕ್ಕೋಸ್ಕರ ಇದನ್ನು ಮತ್ತೆ ಎರಡನೇ ಭಾಗವಾಗಿ ನಾನು ತಿಳಿಸ್ತಾ ಇದ್ದೀನಿ. ಇದನ್ನು ಇದು ಮಾಡ್ಕೊಳ್ಳಿ. ಮತ್ತು ನೀವು ಕಳ್ಕೊಂಡಿರೋ ಶಕ್ತಿನ ಮತ್ತೆ ನಿಮಗೆ ಬರ್ಸುತ್ತೆ. ನೀವು ಮಂತ್ರ ಹೇಳಿ, ನೀವು ಮಂತ್ರಶಕ್ತಿ ಎಲ್ಲ ನಿಮ್ಮನ್ನು ಬಿಟ್ಟು ಹೋಗಿದ್ರೆ ಆ ಶಕ್ತಿ ಮತ್ತೆ ಮತ್ತೆ ನಿಮ್ಮಲ್ಲಿ ಸೇರುತ್ತೆ. ದೇವಸ್ಥಾನದಲ್ಲಿ ಹೋಗಿದ್ರೆ ಶಕ್ತಿ ಮುಂಚೆ ಇದ್ದ ಶಕ್ತಿ ಹೋಗ್ಬಿಟ್ಟು ಈಗ ನಿಶಕ್ತಿ ಆಗಿರೋಂಥ ದೇವಸ್ಥಾನಗಳಲ್ಲಿ ಮತ್ತೆ ಶಕ್ತಿಯನ್ನು ನೀವು ಬರ್ಬೋದು. ಮತ್ತು ದೇವ್ರಿಗೆ ನೀವು ಹತ್ರ ಆಗ್ತೀರಾ, ದೇವ್ರ ಹತ್ರ ನೀವು ಸಮೀಪದಲ್ಲಿರ್ತೀರ. ದೇವ್ರಿಗೂ ನಿಮಗೂ ಒಂದು ಕಲೆಕ್ಷನ್ ಇರುತ್ತೆ. ದೇವ್ರು ಹೇಳೋ ಮಾತುಗಳು ನಿಮಗೆ ಅರ್ಥವಾಗುತ್ತೆ. ಅಂತ ಒಂದು ಶಕ್ತಿಶಾಲಿಯಾದಂಥ ತಾಳಪತ್ರ ಇದನ್ನು, ಈ ತಾಳಪತ್ರನ ಭಾಳ ಅದ್ಭುತವಾದಂಥ ತಾಳಪತ್ರ. ಇದನ್ನು ಮಾಡ್ಕೊಂಡು ನೋಡಿ, ನಿಮಗೆ ಇದೆಲ್ಲ ನಿಮಗೆ ಒಂದು ತಿಳುವಳಿಕೆ ಬರುತ್ತೆ, ಆಮೇಲೆ ನಿಮಗೆ ಅರಿವಾಗುತ್ತೆ. ಪ್ರಿಯ ವೀಕ್ಷಕರೇ, ಅದ್ಭುತವಾದಂಥ ತಾಳಪತ್ರದ ಮಹಿಮೆ ಇದು. ಇನ್ನೂ ಇದೇ ಇದರಲ್ಲಿ ಹೇಳ್ಬೇಕು ಅಂದಾಗ ಇದು ತುಂಬ ದೊಡ್ಡದಾಗುತ್ತೆ. ಅದರಿಂದ ನಿಮಗೆ ಇಷ್ಟೇ ಮುಗಿಸಿದ್ದೀನಿ. ಇನ್ನೊಂದು ಬಾರಿ ನಿಮ್ಗೆ ಇದ್ರ ಬಗ್ಗೆ ಇನ್ನು ಮೂರನೇ ಪಾಠ ಒಂದು ಮಾಡ್ತೀನಿ. ಇದನ್ನು ಇವಾಗ ಇದನ್ನು ನಿಲ್ಲಿಸ್ತೀನಿ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.